ಜನಪ್ರಿಯ ಸಚಿವರಾದಂತಹ ಈ ರಾಜ್ಯದ NS Basavaraj ಸಾಹೇಬ್ರವರಿಗೂ ಮತ್ತು ಮಾನ್ವಿ ತಾಲೂಕಿನ ವಿಧಾನಸಭೆಯ ಶಾಸಕರಾದಂತಹ ಜನಪ್ರಿಯ ಶಾಸಕರಾದಂತಹ ಜಿ ಹಂಪಯ್ಯ ಅವರಿಗೂ ನಾನು ಅವರ ಒಂದು ಕೃಪೆ ಆಶೀರ್ವಾದದಿಂದ, ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ. ಮತ್ತು ಅಲ್ಲಾಹನ ಕೃಪೆಯಿಂದ ಮತ್ತು ನನ್ನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳ ಅವರ ಒಂದು ಆಶೀರ್ವಾದದಿಂದ ಮತ್ತು ನಮ್ಮ ರಾಜ್ಯದ ಯುವ ನಾಯಕರಾದಂತಹ ರವಿ ಬೋಸರಾಜ್ ಸಾಹೇಬ್ರವರ ಕೃಪೆ ಆಶೀರ್ವಾದದಿಂದ ಅವರು ಯುವಕರಿಗೆ ಈ ಸಲ ಆದ್ಯತೆ ಕೊಡಬೇಕಂತೇಳಿ ನಮಗೆ ಒಂದು ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಅದೇ ರೀತಿಯಾಗಿ ನಮ್ಮ ಸಿರವಾರ ಪಟ್ಟಣದ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ನಮ್ಮ ಪಕ್ಷದ ಸದಸ್ಯರುಗಳಿಗೆ ಮತ್ತು ನಮ್ಮ ಪಟ್ಟಣ ಪಂಚಾಯತ್ 20 ಸದಸ್ಯರುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಈ ಪಟ್ಟಣದ ಎಲ್ಲ ಸರ್ವ ಜನಾಂಗದ ಆಶೀರ್ವಾದದಿಂದ ಮತ್ತು ಎಲ್ಲ ಹಿರಿಯರು ಮತ್ತು ಎಲ್ಲ ನಮ್ಮ ಯುವಕರ ಆಶೀರ್ವಾದದಿಂದ ನನಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ದೊರಕಿದ್ದು ಬಹಳ ಅತೀವ ಸಂತೋಷ. ವಿಶೇಷವಾಗಿ ಈ ಸಲ ಸಾಮಾಜಿಕ ನ್ಯಾಯದಡಿ ನಮ್ಮ ಜನಪ್ರಿಯ ಸಚಿವರಾದಂತಹ NS Bosaraj ಸಾಹೇಬರು ನಮ್ಮ ತಾಲೂಕಿಗೆ ಏನಪ್ಪ ಅಂತಂದರೆ ಸಾಮಾಜಿಕ ನ್ಯಾಯದಡಿಗೆ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಈ ಸಲ ನಾನು ಅವಕಾಶ ಕೊಡಬೇಕು ಮತ್ತು NS Hampayya ಸಾವ್ಕಾರ್ ಅವರು ಕೂಡ ನಾನು ಇಲ್ಲಿ ತಾಲೂಕಿಗೆ ನಾನು ಅಂದರೆ ಮುಸ್ಲಿಂ ಸಮಾಜಕ್ಕೆ ನಾನು ಈ ಸಲ ಕೊಡಬೇಕಂತೇಳಿ ಗಟ್ಟಿ ನಿರ್ಧಾರ ಅವರಲ್ಲಿತ್ತು. ಅದೇ ರೀತಿಯಾಗಿ ಅವರ ಆಶಯದಂತೆಯೇ ನಾವು ನಮ್ಗೆ ಈ ಸಲ ಮುಸ್ಲಿಂ ಸಮಾಜಕ್ಕೆ ಕೊಟ್ಟಿರುವುದು ಅವರಿಗೆ ತುಂಬ ಹೃದಯದ ನಮ್ಮ ಸಮಾಜದ ವತಿಯಿಂದ, ನಮ್ಮ ಯುವಕರ ವತಿಯಿಂದ, ಹಿರಿಯರ ವತಿಯಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪಟ್ಟಣ ಸಿರವಾರ ಪಟ್ಟಣದಲ್ಲಿ ಧೂಳು ಮುಕ್ತ ಮಾಡ್ತೀವಿ ಅಂತ ಹೇಳಿದ್ರು. ಹೋದ ವರ್ಷ ಅಧ್ಯಕ್ಷರು ಆಗಿಲ್ಲ. ಬೀದಿ ನಾಯಿಗಳ ಹಾವಳಿ, ದನ ಕರುಗಳ ಹಾವಳಿ, ರಸ್ತೆ ಸುಧಾರಣೆ ಯಾವ ರೀತಿ ತಾವು ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಮಾಡ್ತೀರಿ ಅಂತ?
ಖಂಡಿತ ಭಾಳಷ್ಟು ಸಮಸ್ಯೆಗಳು ಇದಾವ ತಾಲೂಕಿನಲ್ಲಿ, ನಮ್ಮ ಸಿರವಾರ ಪಟ್ಟಣದಲ್ಲಿ. ನಾವು ಹೀಗೆ ತಾನೇ ನಾವು ಅಧಿಕಾರವನ್ನು ವಹಿಸ್ಕೊಂಡಿವಿ. ನಾವು ನಮ್ಮ ಶಾಸಕರ ಒಂದು ಅವರ ಒಂದು ಸಲಹೆಯಂತೆ ಮತ್ತು ಸಚಿವರ ಒಂದು ಸಲಹೆಯಂತೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಸದಸ್ಯರುಗಳ ಒಂದು ಸಲಹೆಯಂತೆ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಟ್ಟಣಕ್ಕೆ ಆದ್ಯತೆಯನ್ನು ನೀಡಿ ಎಲ್ಲ ಏನಪ್ಪ ಅಂತಂದರೆ ಈಗ ನೀವು ಏನು ಹೇಳ್ತಾ ಇದ್ದೀರಿ ಅದು ಕೂಡ ನಾವು ಇವತ್ತು ಧೂಳ ಮುಕ್ತ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಚರಂಡಿ ವಿಷಯಗಳಾಗಿರ್ಬೋದು, ಬೇರೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಾವು ತ್ವರಿತಗತಿಯಲ್ಲಿ ಹಂತ ಹಂತವಾಗಿ ನಾವು ಏನಪ್ಪ ಅಂತಂದರೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಮತ್ತೊಮ್ಮೆ ಮತ್ತೆ ಮಗದೊಮ್ಮೆ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ.